ದೇವೇಗೌಡರ ವಂಶಸ್ಥರನ್ನ ನಿರ್ಮೂಲ ಮಾಡ್ಬೇಕು ಅಂತ ಹೇಳಿ ಏನಿವತ್ತು ಶಿವರಾಮೇಗೌಡ ಡಿ ಕೆ ಶಿವಕುಮಾರ್ ಜೊತೆ ಸೇರ್ಕೊಂಡು ಇಷ್ಟು ಕೆಲಸವನ್ನು ಮಾಡವ್ರೆ. ಇವ್ರ ಹತ್ರ ಇಷ್ಟು ಮೂರ್ ಸಾವಿರ ಪೆನ್‌ಡ್ರೈವ್ ಅದೇ ಅಂತಂದ್ಮೇಲೆ ಇವ್ರು ಯಾಕೆ ಮೊದ್ಲಿಂದಾನೆ ಕೊಡ್ಬಾರ್ದಾಗಿತ್ತು? ಯಾಕೆ ಈಗ ಅವ್ರು ಯಾಕೆ ಕೊಡ್ಬಾರ್ದಾಗಿತ್ತು? ಆವತ್ತೆ ಆವತ್ತೆ ಪ್ರಜ್ವಲ್ ರೇವಣ್ಣನ ಹಿಡ್ದಾಕ್ಬೇಕಾಗಿತ್ತು. ಅವತ್ತು ಅವ್ನಿಗೆ ಯಾರು ಟಿಕೆಟ್ ಕೊಡ್ತಿರ್ಲಿಲ್ಲ. ಈಗ ಆ ಮೂರ್ ಆ ಮೂರ್ ಸಾವಿರ ಜನನ ಆ ಎಸ್ I T ಅವರು ತಂದು ನಿಲ್ಲಿಸ್ಲಿ. ಮೂರ್ ಸಾವಿರ ಜನನ ಎಸ್ I T ಅವರು ತಂದು ನಿಲ್ಲಿಸ್ಲಿ, ಎದುರುಗಡೆನೆ ಪ್ರಜ್ವಲ್ ರೇವಣ್ಣನ ಗಲ್ಗೇರ್ಸಿ. ನಾವು ಸಪೋರ್ಟ್ ಮಾಡ್ತೀವಿ. ನಾವು ಒಬ್ಬ ಹೆಣ್ಮಗಳು, ನಾವು ಅನ್ಯಾಯ ಮಾಡಿದ್ರೆ ಇವತ್ತು ಒಬ್ಬ ಜಿಲ್ಲಾ ಪಂಚಾಯತ್ ಮೆಂಬರ್ ಹೇಳ್ತಾಳೆ, ನನ್ನನ್ನ ಅವತ್ತು ಯಾರ್ದೋ ಒಬ್ರಿಗೆ ಸೀಟ್ ಕೊಡ್ಸಕ್ ಹೋದಕ್ಕೆ ನನ್ನನ್ನ ಹಿಡ್ಕೊಬಿಟ್ರು ರೂಮ್ ಒಳಕ್ಕೆ ಅಂತಾಳಲ್ಲ, ಅವಳು ಮಾನ ಮರ್ಯಾದೆ ಇದ್ದದ. ಹದಿಮೂರನೇ ಇಸ್ವಿನಲ್ಲಿ ಆದದನ್ನ ಇಷ್ಟಿಸ್ಕೊಂಡ್ ಯಾಕೆ ಬಿಟ್ಲ ಅವಳು? ಯಾಕೆ ಬಿಟ್ಲ ಅವಳು? ಆವತ್ತೇ ಈಚೆ ಬಂದ್ರು ತಾನೆ, ಅವ್ರೇನ್ ಕೂಡಕ್ಕಿರ್ಲಿಲ್ಲ. ಅವಳನ್ನ ಈಚೆ ಪುಟ್ಟಕ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ಟು, ನೀನೇನು ಸಾಮಾನ್ಯ ಮನುಷ್ಯ ಅಲ್ಲ, ಒಬ್ಬ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದವಳು. ಆವತ್ತೇ ಕಂಪ್ಲೇಂಟ್ ಕೊಟ್ಟು ಆವತ್ತೇ ಅವನನ್ನ ಇರ್ಸಾಕ್ ಹೋದಾಗಿತ್ತು ಪ್ರಜ್ವಲ್ ರೇವಣ್ಣನ. ನೀವು ಇವತ್ತು ದುಡ್ಡು ಕೊಟ್ಟು ಯಾರ್ಯಾರು ಸಂತ್ರಸ್ತೆ ಅಂತ ಹೇಳ್ಕೊಂಡು ಇಲ್ದೇ ಇರೋ ಕೆಲ್ಸಗಳೆಲ್ಲ ಮಾಡ್ತಾ ಮಾಡಿ ಆ ದೇವೇಗೌಡರನ್ನ ಅವರು ಅವ್ರನ್ನ ಸೋಲಿಸ್ಬೇಕು, ಅವರ ಇಳಿ ಈ ಇಳಿ ವಯಸ್ಸಲ್ಲಿ ಅವ್ರ ಪಕ್ಷನ ನಿರ್ನಾಮ ಮಾಡ್ಬೇಕು ಅಂತ ಹೊರಟಿದ್ದೀರಿ. ಯಾವುದೇ ಕಾರಣಕ್ಕೂ ಅವ್ರನ್ನ ನಿರ್ನಾಮ ಮಾಡಕ್ ಆಗಲ್ಲ. ಈ ಶಿವರಾಮೇಗೌಡ ಹೇಳ್ತಾನೆ ತಲೆ ಹಿಡ್ಕ, ಇದೇ ಪತ್ರಿಕಾಗೋಷ್ಠಿಲಿ ಮಂಡ್ಯದಲ್ಲಿ ಮೂವತ್ತು ವರ್ಷದಲ್ಲಿ ರೇವಣ್ಣ ರೇವಣ್ಣ ಹೆಂಡ್ತಿ ನನ್ನ ಹೆಂಡ್ತಿ ನಾನು ಎಲ್ಲ ಹೋಗಿದ್ದು ಅಂತ. ಹಂಗಾದ್ರೆ ಅಲ್ಲಿ ಯಾವ ಕೆಂಪು ಹುಡ್ಗಿಗ್ ತಲೆ ಹಿಡ್ದು ನೀನು ಸುಳ್ಳ ಮಗ್ನೆ, ಯಾರಿಗ್ ತಲೆ ಹಿಡ್ದ ನೀನು? ಆವತ್ತಾಕೆ ಹೇಳಲಿಲ್ಲ? ಇವರು ಮೂವತ್ತೆರಡು ಕೋಟಿ ರೂಪಾಯಿ ನಾನು ಖರ್ಚು ಮಾಡ್ದೆ ಅಂತ ಹೇಳ್ತಾನೆ. ನಾವು ಕ್ಯಾನ್ವಾಸ್ ಮಾಡ್ದಾಗ ಒಂದ್ ಲೋಟ ಕಾಫಿ ನೀರು ಕೊಡ್ಸು, ನೀನ್ ಹಿಂಗ್ ಮಾಡಿರ್ಕೆ ಹೇಳ್ತಾನೆ, ನಗ್ತಾ ನಗ್ತಾ ಅಲ್ಕಿಸ್ಕೊಂಡಾರೆ ಹೇಳ್ತಾನೆ. ದೇವೇಗೌಡ್ರು ಅವತ್ತು ಸುಮ್ಮನೆ, ದೇವೇಗೌಡ್ರ ಅವತ್ತು ಗಂಗಾಧರ್ ಕೊಲೆಲಿ ಎಂಟು ಮೈಲಿ ಹೋದ್ರಲ್ಲ, ಇವತ್ ಪಪ್ಪ ಮೊಮ್ಮಗನ್ ಕಡೆಯಿಂದ ಹೇಳು ಅಂತಾರಲ್ಲ, ನೀನೆಲ್ಲೋಗಿದ್ದಪ್ಪ? ನೀನು ನಿಖಿಲ್ ಕುಮಾರಸ್ವಾಮಿಯ ಸೋಲ್ಸಕ್ಕೆ, ನಿಖಿಲ್ ಕುಮಾರಸ್ವಾಮಿನ ಸೋಲ್ಸಕ್ ಸಲುವಾಗಿ ಆ ಸುಮಲತನ್ ಬಗ್ಗೆ ಏನು ಮಾತಾಡ್ಬೇಡ ಅಂತ ಹೇಳ್ತಾ ಇದ್ದೀವಿ.